ನಮಸ್ತೆ, ಹಸಿರು ಉಸಿರು ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಹೊಸ ಮನೆಯಲ್ಲಿ ನವೆಂಬರ್ ತಿಂಗಳಲ್ಲಿ ಚಳಿಗಾಲದಲ್ಲಿ ನನ್ನ ಗಾರ್ಡನ್ ಯಾವ ರೀತಿ ಇದೆ ಅಂತ ಇವತ್ತು ನಾನು ತೋರಿಸ್ತೀನಿ. ತುಂಬ ಬಯಲು ಜಾಗದಲ್ಲಿ ಹೊಸದಾಗಿ ಮಾಡಿದಂತಹ ಗಾರ್ಡನ್ ಇದು. ಇಲ್ಲಿನ್ನು ಬಿಸಿಲು ಜಾಸ್ತಿ ಇರೋದ್ರಿಂದ ಗಿಡಗಳು ಬೆಳೆಸೋದು ತುಂಬ ಕಷ್ಟ ಇದೆ. ನನ್ನ ಪ್ರಯತ್ನವನ್ನು ನಾನು ಮಾಡ್ತಾಯಿದ್ದೀನಿ. ಯಾವ ರೀತಿ ಗಿಡಗಳು ಬರ್ತಾ ಇದೆ ಅಂತ ತೋರಿಸ್ತೀನಿ. ಈ ರೀತಿ ನಾನು ಪಾಟಲ್ಲಿ ಗ್ರೋ ಬ್ಯಾಗಲ್ಲೆಲ್ಲ ಹಾಕಿಟ್ಟಿದ್ದೀನಿ. ಬಿಸಿಲು ತುಂಬ ಇರೋದ್ರಿಂದ ನೆರಳಲ್ಲಿ ಕೆಲವೊಂದು ಗಿಡವನ್ನು ಇಟ್ಟಿದ್ದೀನಿ. ಇದು ಈ ರೀತಿಯಾಗಿದೆ. ಇಂಪೇಷನ್ಸ್ ಮತ್ತು ಗೌರಿ ಗಿಡ ಅಂತ ಹೇಳ್ತಾರಲ್ಲ, ಅವೆಲ್ಲ ಇದ್ದಾವೆ. ಬ್ಲಾಸಮ್ ಈ ರೀತಿಯಾಗಿದೆ. ಚಳಿಗಾಲ ಆದ್ದರಿಂದ ಇದರಲ್ಲಿ ಹೂಗಳು ತುಂಬ ಕಡಿಮೆ ಇದೆ. ನೋಡಿ, ಹೂಗಳಿಲ್ಲ, ಆದರೆ ಗಿಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಎಲ್ಲ ಇದೆ. ಇದು ನೆಲ ಗುಲಾಬಿ. ಇದರಲ್ಲಿ ಒಂದು 3-4 ಕಲರ್ ಇದೆ. ಇದು ಸ್ವಲ್ಪ ಹೂವಾಗ್ತಾ ಇದೆ ಈಗ. ಇಲ್ಲಿಟ್ಟಂತಹ ದಾಸವಾಳ ಗುಲಾಬಿ ಗಿಡಗಳೆಲ್ಲ ಗಿಡ ಚೆನ್ನಾಗಿದೆ, ಹೂ ಸ್ವಲ್ಪ ಕಡಿಮೆ ಆಗಿದೆ. ಈ ರೀತಿಯಾಗಿ ಗಿಡಗಳು ಬೆಳವಣಿಗೆ ಆಗ್ತಾ ಇದ್ದಾವೆ. ಆದರೆ ಹೂಗಳು ಬಿಡ್ತಾ ಇದೆ, ಸ್ವಲ್ಪ ಕಡಿಮೆ. ಗುಲಾಬಿ ಚೆನ್ನಾಗಿ ಬಿಡ್ತಾ ಇದೆ, ದಾಸವಾಳ ಅಷ್ಟಾಗಿಲ್ಲ. ಈ ರೀತಿಯಾಗಿದೆ. ಬಿಸಿಲು ಚಳಿಗಾಲ ಆದರೂ ಕೂಡ ಇಲ್ಲಿ ಬಿಸಿಲು ಕರಾವಳಿ ಆದ್ದರಿಂದ ಬಿಸಿಲಿನ ಪ್ರಮಾಣ ಜಾಸ್ತಿನೇ ಇರೋದ್ರಿಂದ ಗಿಡಗಳಿಗೆ ಪ್ರತಿದಿನ ನೀರನ್ನು ಕೊಡಬೇಕು. ಇಲ್ಲಿ ಗಾರ್ಡನ್ ಮಾಡೋದು ತುಂಬ ಚಾಲೆಂಜ್. ಇಲ್ಲಿ ಪ್ರತಿ ದಿನವೂ ಅದ್ರ ಬಗ್ಗೆ ಗಮನ ಕೊಟ್ಟರೆ ಮಾತ್ರ ಈ ಕರಾವಳಿ ಭಾಗದಲ್ಲಿ ಗಿಡವನ್ನು ಬೆಳೆಸಲಿಕ್ಕಾಗತ್ತೆ. ಇಲ್ಲಿ ಬಿಸಿಲು ಅಷ್ಟು ಜೋರಾಗಿರುತ್ತೆ. ಹೀಗೆ ತುಳಸಿ ಗಿಡನೂ ಚೆನ್ನಾಗಿ ಬರ್ತಾ ಇದ್ದಾವೆ. ಸ್ವಲ್ಪ ನಮ್ಮ ಸಮಯವನ್ನು ಅವಕ್ಕೆ ಕೊಟ್ಟರೆ ಮಾತ್ರ ಇಲ್ಲಿ ಗಿಡಗಳನ್ನು ಬೆಳೆಸಿ ನಮ್ಮ ಗಾರ್ಡನನ್ನು ಮಾಡ್ಕೋಬೋದಷ್ಟೆ. ನೋಡಿ, ಈ ರೀತಿಯಾಗಿದೆ. ನಾನು ಮನೆಯ ಸುತ್ತಲೂ ಗಿಡವನ್ನು ಹಾಕಿದ್ದೀನಿ. ಸ್ವಲ್ಪ ಮಧ್ಯಭಾಗದಲ್ಲಿ ಮಾತ್ರ ಪ್ಲೇಸ್ ಹಾಗೆ ಬಿಟ್ಟಿದ್ದೀನಿ. ಇಲ್ಲಿ ಈ ರೀತಿ ಕಾರ್ನರಲ್ಲಿ ಇದು ರಸ್ತೆ ಕಾರ್ನರ್ ಈ ಸೈಡ್ ಭಾಗದಲ್ಲಿ ಹಾಕಿದ್ದೀನಿ ನೋಡಿ. ಇಲ್ಲೆಲ್ಲ ಇದು ಗಸಗಸೆ ಗಿಡ ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲೊಂದು ಶೋ ಗಿಡನೂ ಹಾಕಿದ್ದೀನಿ. ಇದು ನಂದಿ ಬಟ್ಲು ಗಿಡ.
ಇಲ್ಲೆಲ್ಲ ಕಾಕಡ ಮಲ್ಲಿಗೆ ಹಾಕಿದ್ದೀನಿ. ಕಾಕಡ ಮಲ್ಲಿಗೆ ಸುಮಾರು ಕಡೆ ಹಾಕಿದ್ದೀನಿ. ಇಲ್ಲೊಂದು 3 ಗಿಡ ಹಾಕಿದ್ದೀನಿ. ಇದೊಂಥರ ಅರಿಶಿನ ಮರ ಥರ ಹೂವಾಗುತ್ತೆ, ಅದರ ಹೆಸರು ನಂಗೆ ಗೊತ್ತಿಲ್ಲ. ಇದು ದಾಸವಾಳ. ಇಲ್ಲಿ ಒಂದು ಗೆಣಗಿನ ಬಳ್ಳಿ, ಬಿಸಿಲು ನೆಲಕ್ಕೆ ಮರ್ಚಿಂಗ್ ಥರ ಹಾಕಿದ್ದೆ, ಚೆನ್ನಾಗಿ ಬಂದಿದೆ ನೋಡಿ. ಇದು ನೋಡಿ, ಇದು ಸೀಮೆಗೊರಟೆ ಅಂತ ಮಲೆನಾಡು ಸೈಡ್ ಹೇಳ್ತಾರೆ. ಮತ್ತು ಬೇರೆ ಏನು ಹೆಸರಿದೆ ಗೊತ್ತಿಲ್ಲ ನನಗೆ. ಇದು ತುಂಬ ಚೆನ್ನಾಗಾಗುತ್ತೆ. ಈ ಹೂವು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಜಾಜಿ ಗಿಡ. ಇದೆಲ್ಲ ಒಂಥರ ಒಣಗಿ ಹೋಗಿತ್ತು, ಈಗ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಚಿಗುರ್ತಾ ಇದೆ. ಈಗ ಚೆನ್ನಾಗಾಗಿದೆ ನೋಡಿ. ಇಲ್ಲೆಲ್ಲ ಅದಾಗಿ ಹುಟ್ಕೊಂಡಂತಹ ಕುಂಬಳು ಗಿಡ ಎಲ್ಲ ಇದೆ. ಇಲ್ಲಿ ಎಕ್ಕದ ಗಿಡ. ಈ ಥರ ಇದೆ ನೋಡಿ. ಇದೊಂದು ಪನ್ನೀರ್ಲೆ ಗಿಡ ನೆಟ್ಟಿದ್ದೀನಿ, ಈಗ ಚೆನ್ನಾಗಿ ಚಿಗುರ್ತಾ ಇದೆ. ಹೀಗೆ ಇಲ್ಲೊಂದು ಪೇರ್ಲೆ ಇದೆ. ಇಲ್ಲಿ ಅಡಿಕೆ, ಬಾಳೆ, ತೆಂಗು ಎಲ್ಲ ನೆಟ್ಟಿತ್ತು. ಇದು ಮರಗೆಣಸು. ಆದರೆ ಬಿಸಿಲಿಗೆ ಅಡಿಕೆ ಗಿಡಗಳು ಮಳೆಗಾಲದಲ್ಲೂ ಸ್ವಲ್ಪ ಸತ್ತೋಗಿದೆ, ಬಿಸಿಲಿಗೆಲ್ಲ ಒಣಗ್ತಾ ಇದೆ. ಇಲ್ಲೊಂದು ಯಾವುದು ಹೀರೆ ಬಳ್ಳಿ ಅನಿಸುತ್ತೆ ಬರ್ತಾ ಇದೆ. ಇದು ಲಾವಂಚ ಗಿಡ ಅಂಥೇಳಿ, ಹೀಗೆ ಮಣ್ಣು ಕೊಚ್ಕೊಂಡು ಹೋಗಬಾರ್ದು ಅಂತ ಹೇಳಿ ನಾನು ಈ ಸಣ್ಣ ಸಣ್ಣ ಒಂದು ಹುಲ್ಲನ್ನು ನೆಟ್ಟಿದ್ದೆ. ಅದು ತುಂಬ ಚೆನ್ನಾಗಿ ಬೆಳೆದು ಈ ರೀತಿಯಾಗಿ ಬೆಳೆದಿದೆ ನೋಡಿ, ತುಂಬ ಚೆನ್ನಾಗಿ ಬೆಳೆದಿದೆ. ಇದು ಈ ರೀತಿ ಹೊಸದಾಗಿ ತುಂಬಿಸಿದಂತಹ ಮಣ್ಣು ನಮ್ಮದಾಗಿದ್ದರಿಂದ ನಾನದು ಕೊಚ್ಕೊಂಡು ಹೋಗಬಾರ್ದು ಅಂಥೇಳಿ ಸೈಡಲ್ಲಿ ಹುಲ್ಲನ್ನು ನೆಟ್ಟಿದ್ದೆ. ಹಾಗಾಗಿ ಮಣ್ಣು ಕೂಡ ಮಳೆಗಾಲದಲ್ಲಿ ಕೊಚ್ಕೊಂಡು ಹೋಗಲಿಲ್ಲ, ಚೆನ್ನಾಗಿ ಹೀಗೆ ನಿಂತ್ಕೊಂಡಿದೆ. ಇಲ್ಲೊಂದು ಅಮಟೆ ಗಿಡ ನೆಟ್ಟಿದ್ದೀನಿ. ಇಲ್ಲೊಂದು ನರ್ಸರಿಯಿಂದ ತಂದಂಥ ಒಂದು ತೆಂಗಿನ ಗಿಡನೂ ನೆಟ್ಟಿದ್ದೀನಿ. ಇಲ್ಲೊಂದು ಅಂಜೂರ ಗಿಡ ಇದೆ ನೋಡಿ, ತುಂಬ ಚೆನ್ನಾಗಿ ಬರ್ತಾ ಇದೆ ಅಂಜೂರ ಗಿಡ. ತುಂಬ ಚಿಕ್ಕದ ಗಿಡ ನೆಟ್ಟದ್ದು, ಈಗ ಸುಮಾರು ದೊಡ್ಡ ಆಗ್ತಾ ಇದೆ ನೋಡಿ ಇಲ್ಲಿ. ಬಟ್ ಇದು ಕೂಡ ಚಿಕ್ಕ ಗಿಡ ನೆಟ್ಟಿದ್ದನ್ನು ಕೃಷಿ ಮೇಳದಲ್ಲಿ ತಂದಂತಹ ಕೆಲವೊಂದು ಗಿಡಗಳು, ಅವೆಲ್ಲವೂ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ಇಲ್ಲೂ ಒಂದು ಚಿಕ್ಕು ಇದೆ, ಚಿಕ್ಕು ಕೂಡ ಚೆನ್ನಾಗಿ ಬರ್ತಾ ಇದೆ. ನಾನು ಇದು ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ, ಬೆಣ್ಣೆ ಹಣ್ಣು ಅಂತಾರಲ್ಲ. ಇದು ಎಂಥ ಬಳ್ಳಿ ಅಂತ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಬರ್ತಾ ಇದೆ. ನುಗ್ಗೆ ಗಿಡ ಇದೆ. ಇದು ಮನೆಯ ಪಕ್ಕದ ಭಾಗ. ಇಲ್ಲಿ ಮಲ್ಲಿಗೆ ಗಿಡ ಎಲ್ಲ ಹಾಕಿದ್ದೀನಿ. ಇಲ್ಲೂ ಒಂದು ಕಾಕಡ ಇದೆ. ಹಾಗೆ ಇಲ್ಲಿ ಮಲ್ಲಿಗೆಗಳಿದ್ದಾವೆ. ಇಲ್ಲಿ ಒಂದು ಗುಲಾಬಿ ಕೂಡ ಇಲ್ಲಿ ನೆಟ್ಟಿದ್ದೀನಿ.
ಇದು ಭಟ್ಕಳ ಮಲ್ಲಿಗೆ. ಇದು ನಾನು ಬಾಡಿಗೆ ಮನೇಲಿರತ್ತಿನೇ ಪಾಟಲ್ಲಿದ್ದಂತಹ ಗಿಡ. ಈಗ ನೆಲಕ್ಕೆ ಹಾಕಿದ್ದೀನಿ, ಚೆನ್ನಾಗಿ ಬರ್ತಾ ಇದೆ ನೋಡಿ. ಇಲ್ಲಿ ಸೇವಂತಿಗೆ ಗಿಡಗಳು ಈಗ ಚೆನ್ನಾಗಿ ಮೊಗ್ಗು ಬರ್ತಾ ಇದೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಹೂವಾಗುತ್ತೆ. ಹೂವಾದ ನಂತರ ನಾನು ವೀಡಿಯೋನ ಹಾಕ್ತೀನಿ. ಈಗ ಈ ರೀತಿ ಇಡೀ ಗಿಡ ತುಂಬ ಹೂವಿದೆ. ಹಿಂಭಾಗದಲ್ಲಿ ಸ್ವಲ್ಪ ತಂಪಿರೋದ್ರಿಂದ, ಅಲ್ಲಿ ಗಿಡ ಮರಗಳಿರೋದ್ರಿಂದ ನಾನು ಕೆಲವೊಂದು ಗಿಡ ಇಲ್ಲೂ ನೆಟ್ಟಿದ್ದೀನಿ. ಇಲ್ಲೆಲ್ಲ ಔಷಧೀಯ ಗುಣ ಹಾಗೆ ತಂಬುಳಿ ಮಾಡುವಂತಹ ಸಸ್ಯ ಶುಂಠಿ ಆ ಭಾಗದಲ್ಲಿ ಹಾಕಿದ್ದೀನಿ. ಇಲ್ಲಿ ಅರಿಶಿನ ಹಾಕಿದ್ದೀನಿ, ದೊಡ್ಡ ಪತ್ರೆ ಮತ್ತು ತುಳಸಿ ಎಲ್ಲ ಇಲ್ಲೊಂದು ಸ್ವಲ್ಪ ಇದೆ. ಇದು ಬಾಡಿಗೆ ಮನೆಯಲ್ಲೇ ಪಾಟಲ್ಲಿ ನೆಟ್ಟಂತಹ ದಾಸವಾಳಗಳು. ಬೇಗ ಮನೆ ಕಟ್ಟುವಾಗಲೇ ನೆಲಕ್ಕೆ ಹಾಕಿದ್ರಿಂದ ತುಂಬ ದೊಡ್ಡದಾಗಿ ಬೆಳೆದು ಹೀಗೆ ಹೂ ಸಿಗ್ತಾ ಇದೆ. ಇಲ್ಲಿ ದೊಡ್ಡದಾಗಿದೆ. ಇಲ್ಲೊಂದು 2-3 ದಾಸವಾಳ ಹಾಕಿದ್ದು. ಇಲ್ಲೆಲ್ಲ ಸುತ್ತ ಕಾಡಿದೆ. ಇದು ಸುರುಳಿ ಗಿಡ ಅಂತ ಹೇಳ್ತಾರೆ. ಈ ರೀತಿ ಇಲ್ಲಿ ತೊಂಡೆಗೆ ಮತ್ತು ಬಸಳೆಗೆಲ್ಲ ಚಪ್ಪರ ಮಾಡಿ ಇಟ್ಟಿದ್ದೀನಿ. ಇನ್ನೂ ಹಂಬಬೇಕಷ್ಟೆ. ಇದೆಲ್ಲ ಇಲ್ಲೊಂದು ಮಲ್ಲಿಗೆ ಗಿಡ ಇದೆ. ಇಲ್ಲೆಲ್ಲ ಹಣ್ಣಿನ ಗಿಡಗಳಿದ್ದಾವೆ. ಇಲ್ಲಿ ಲಿಂಬೆ ಗಿಡ ಹಾಕಿದ್ದೀನಿ. ಅದೇ ನರ್ಸರಿಯಿಂದ ತಂದೆ ಅಂತ ಹೇಳಿದ್ರು. ನರ್ಸರಿಯಿಂದ ಅಲ್ಲ, ಕೃಷಿ ಮೇಳದಿಂದ ತಂದಂಥ ಕೆಲವು ಗಿಡ. ಇದು ನರ್ಸರಿಯಿಂದ ತಂದಿದ್ದು. ಇದು ಹೀಗೆ ನಾವು ತಿಂದಂತಹ ಪರಂಗಿ ಹಣ್ಣು, ಹಾಗೆ ಅದರದ್ದು ಗಿಡ ನೆಟ್ಟಿದೆ, ಚೆನ್ನಾಗಿ ಬಂದಿದೆ ನೋಡಿ. ಇದು ಸುರುಳಿ ಗಿಡನೇ. ಹಿಂಗಿಲ್ಲಿ ಸುತ್ತ ಕಾಡಿದೆ ನೋಡಿ. ಇಲ್ಲೆಲ್ಲ ಹಣ್ಣಿನ ಗಿಡ ನೆಟ್ಟಿದ್ದೀವಿ. ಇದು ಒಂದು ವಾಟರ್ ಆ್ಯಪಲ್ ಅಂತ. ಇದು ಗಿಡ ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ತರಕಾರಿ ಗಿಡ ಹಾಕಿದ್ದೀನಿ ಅಷ್ಟೇನು, ಸಣ್ಣ ಸಣ್ಣ ಗಿಡಗಳು. ಇಲ್ಲೊಂದು ಚಿಕ್ಕು ತುಂಬ ಚೆನ್ನಾಗಿ ಬರ್ತಾಯಿದೆ. ಎಲ್ಲ ಇನ್ನು ತರಕಾರಿ ಗಿಡಗಳು ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಬರ್ತಾಯಿದೆ ಅಷ್ಟೇ. ಇಲ್ಲೊಂದು ಪೇರಲೆ ಗಿಡ ನೋಡಿ. ಇದು ಇಲ್ಲೊಂದು ಮಾವಿದೆ, ಈಚೆ ಸೈಡ್ ಒಂದು ಮಾವಿದೆ. ಒಟ್ಟು 2 ಮಾವಿನ ಗಿಡವನ್ನು ತಂದಿದ್ದು. ಇಲ್ಲೊಂದಿದೆ. ಇಲ್ಲೊಂದು ನಲ್ಲಿ ಗಿಡ ತಂದಿತ್ತು, ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಇದು ಸೀತಾಫಲ. ಇಲ್ಲೊಂದು ಪುಟಾಣಿ ಅಡಿಕೆ ಗಿಡ ನೆಟ್ಟಿದ್ದೀನಿ ನಾನು. ಇದು ಹೀರೆ ಗಿಡ. ಇಲ್ಲಿ ಸುತ್ತ ಪ್ರಕೃತಿ ಇದೆ ನೋಡಿ. ಪ್ರಕೃತಿಯ ಮಧ್ಯದಲ್ಲಿರುವಂತಹ ಮನೆ. ಎಲ್ಲಿ ನೋಡಿದರೂ ಹಸಿರೇ ಕಾಣಿಸುತ್ತೆ.
ಹಸಿರಿನ ಮಧ್ಯ ಮನೆಯನ್ನು ಮಾಡಿದ್ರಿಂದ ಸ್ವಲ್ಪ ಜಾಗ ಬಯಲಿದೆ, ಹಾಗಾಗಿ ಬಿಸಿಲು ಜಾಸ್ತಿ ಇದೆ. ಹಿಂಭಾಗದಿಂದ ಮನೆ ಈ ರೀತಿ ಕಾಣಿಸುತ್ತೆ. ನನ್ನ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.